ಅಕ್ಕ ಹೇಳಿ.
ಸೀರೆ ನೋವು, ಕಾಲು ಸುಳುಕು, ಕೈ ಸುಳುಕು, ಒಂದ್ ದಿವಸ ಇದ್ರೆ ಕಮ್ಮಿ ಇಲ್ಲಿ.
ಎಷ್ಟು ಸಮಯದಿಂದ?
2 ವರ್ಷದಿಂದ.
2 ವರ್ಷದಿಂದ. ಓಕೆ. ಎಲ್ಲಿಂದ ಬಂದದ್ದು? ದೇವನಹಳ್ಳಿ, ಬೆಂಗಳೂರಾ?
ಹ್ಞೂ.
ಓಕೆ. ತಂದೆ ದೇವರ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ಸಹೋದರಿ ಎಲ್ಲ ಮಗ ಪ್ರಾರ್ಥಿಸ್ತೇನೆ. ಇವರು ಮುಟ್ಟು ಸ್ವಾಮಿ. ತಲೆನೋವು, ತಲೆ ಸೆಳೆತ, ಕೈಕಾಲು ನೋವು, ಸೆಳೆತ ಇವತ್ತಿನ ಪೂರ್ಣ ಬಿಡುಗಡೆ ಆಗಲಿ. ಈಗಲೇ ಆ ರೋಗಾತ್ಮ ಶಕ್ತಿ ಇವರ ನರಗಳನ್ನು ಕೈಕಾಲನ್ನು ಬಿಟ್ಟು ಹೋಗಲಿ ಅಂತ ಅಪ್ಪಣೆ ಕೊಡ್ತೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಸೌಖ್ಯ ಉಂಟಾಗಲಿ, ನರಗಳು ಫ್ರೀ ಆಗಲಿ, ಮಾಂಸಖಂಡ ಫ್ರೀ ಆಗಲಿ, ಎಲುಬುಗಳು ಫ್ರೀ ಆಗಲಿ. In the name of Jesus. ಲೂಕ 19, ಹಾವುಗಳನ್ನು, ಚೇಳುಗಳನ್ನು, ವೈರ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನಡೆಸಿಕೊಟ್ಟಿದ್ದಾನೆ. ಆದಂತ ಕೇಳು ಮಾಡಿದ ಸೆಳೆದಾನೆ. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಯ ಮೂಲಕ ಈ ಸಹೋದರಿ ಗುಣವಾದ. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಯ ಮೂಲಕ ಈ ಸಹೋದರಿ ಗುಣವಾದ. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಯ ಮೂಲಕ ಈ ಸಹೋದರಿ ಗುಣ. Free in the name of Jesus. ಈಗ ನೋಡಿ ಅಕ್ಕ.
ಈಗಿಲ್ಲ.
ಹೋಯ್ತಲ್ಲ? ಚೆಕ್ ಮಾಡಿ, ಪರೀಕ್ಷೆ ಮಾಡಿ ಅಕ್ಕ.
ಇಲ್ಲ ಇವಾಗ.
ಹಾ, ಹೋಯ್ತಲ್ಲ? ಓಕೆ. ಹೇಳಿ, ಕರ್ತನ ಯೇಸುವೆ, ನನಗೆ ಸುಖ ಕೊಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೆ, ನಂಗೆ ಸುಖ ಕೊಟ್ಟಿ. ಸ್ತೋತ್ರ.